ಜೈ ಭೀಮ್ ಬಂಧುಗಳೇ, ಏನು ಮಾನ್ಯ ಸಿದ್ದರಾಮಯ್ಯವರ ಸರ್ಕಾರದಲ್ಲಿ S C S P T S P ಹಣ ದುರ್ಬಳಕೆ ಮಾಡಿರೋ ಬಗ್ಗೆ ಒಂದಷ್ಟು ಮಾಹಿತಿ ಕೊಡೋಣ ಅಂತ ನಾನು ಇವತ್ತು ತಮ್ಮ ಮುಂದೆ ಬರ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಜನಕ್ಕೆ ತುಂಬ confusion, S C S T ದುಡ್ಡಂದ್ರೇನು, ಹೆಂಗೆ ಅವರು ಸಿದ್ದರಾಮಯ್ಯ ಸರ್ಕಾರ ದುರುಪಯೋಗ ಪಡಿಸ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಕನ್ಫ್ಯೂಷನ್ ಇದ್ದಾರೆ. ಸೊ ಹಾಗಾಗಿ ನಾನು ತಮ್ಮ ಮುಂದೆ ವಿತ್ ಡೀಟೇಲ್ಸ್ ಸಮೇತ ಇಡ್ತಾ ಇದ್ದೀನಿ ನೋಡಿ. S C S C T S P ದುಡ್ಡು ಅಂತ ಹೇಳಿದ್ರೆ ಅದು ದಲಿತರಿಗೆ ಮೀಸಲಿಟ್ಟಂಥ ಹಣ. ಅಂದರೆ ದಲಿತರ ಒಂದು ಉದ್ಯೋಗ, ಆರ್ಥಿಕ, ಎಜುಕೇಷನ್ನು, ಡೆವಲಪ್ಮೆಂಟು, ಅವರ ಒಂದು ಏನು ಕುಂದು ಕೊರತೆಗಳು ಮತ್ತು ಎಲ್ಲ ರೀತಿಯ ಒಂದು ಯೂಸ್ ಮಾಡ್ಕೊಳ್ಳೋ ದುಡ್ಡು S C S P T S P ದುಡ್ಡು. ಸೊ ಈ ದುಡ್ಡು ಸುಮಾರು ಒಂದು ನಲವತ್ತೆರಡು ಸಾವಿರ ಕೋಟಿ ನಮಗೆ ಬಜೆಟಲ್ಲಿ ಇರ್ತದೆ, ನಮಗೆ ಕೊಟ್ಟಿರ್ತಾರೆ. ಸೊ ಆ ನಲವತ್ತೆರಡು ಸಾವಿರ ಕೋಟಿಲಿ ಕಳೆದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅಂದರೆ ಬಜೆಟ್ ಮಂಡನೆ ಮಾಡ್ಬೇಕಾದ್ರೆ ಸುಮಾರು ಹನ್ನೊಂದು ಸಾವಿರದ ನೂರ ನಲವತ್ತು ಕೋಟಿ ದುಡ್ಡನ್ನು ಕಾಂಗ್ರೆಸ್ ಸರ್ಕಾರ ಯಾವುದು ಗೃಹಲಕ್ಷ್ಮಿ ಭಾಗ್ಯ, ಶಕ್ತಿ ಅನ್ನಭಾಗ್ಯ, ಗೃಹಜ್ಯೋತಿ, ಯುವ ನಿಧಿ ಒಟ್ಟು ಹನ್ನೊಂದು ಸಾವಿರದ ನಾನ್ನೂರ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ಯೂಸ್ ಮಾಡ್ಕೊಂಡಿದ್ದಾರೆ. ಇದು ಯಾವಾಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕು ಬಜೆಟಲ್ಲಿ ಸಿದ್ದರಾಮಯ್ಯ ಸರ್ಕಾರ ಬಂದು ಒಂದು ವರ್ಷದಲ್ಲಿ. ಸೆಕೆಂಡು ಬಜೆಟು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅದರಲ್ಲೂ ಸಹ ಗ್ಯಾರಂಟಿ ಯೋಜನೆಗಳಿಗೆ ಅಂದರೆ ಗೃಹಲಕ್ಷ್ಮಿ, ಶಕ್ತಿ, ಅನ್ನಭಾಗ್ಯ, ಗೃಹಜ್ಯೋತಿ ಅಂತ ಹೇಳ್ಬಿಟ್ಟು ಹದಿನಾಲ್ಕು ಸಾವಿರ ಕೋಟಿ ದುಡ್ಡನ್ನ ಯೂಸ್ ಮಾಡ್ಕೊಂಡವ್ರೆ. ಎಷ್ಟು ಹೇಳಿ? ಹದಿನಾಲ್ಕು ಹದಿನಾಲ್ಕು ಸಾವಿರ ಕೋಟಿ. ಇದಾದಮೇಲೆ ಮೊನ್ನೆ ಬಜೆಟ್ ಮಾಡಿದ್ರೆ ಏಳನೇ ತಾರೀಕು ನಿಮ್ಗೆ ಗೊತ್ತು. ಆ ಬಜೆಟ್ ಸಂದರ್ಭದಲ್ಲಿ ಎಲ್ಲ ನಾವು ಏನು ದಲಿತರ ಹಣ ತೆಗಿಬಾರ್ದು ಅಂದ್ರೆ ಎಲ್ಲ ದಲಿತ ಸಂಘಟನೆ ಒಕ್ಕೂಟ ಒಂದಷ್ಟು ನಾವು ಫ್ರೀಡಂ ಪಾರ್ಕಲ್ಲಿ ಸಾವಿರಾರು ಜನ ಪ್ರತಿಭಟನೆ ಮಾಡಿದ್ರು. ಈ S C T S P ದುಡ್ಡನ್ನ ದಯವಿಟ್ಟು ತೆಗಿಬೇಡ್ರಿ, ನಮಗೆ ದಲಿತರು ತುಂಬ ತೊಂದರೆ ಅಂತೇಳಿ ನಾವು ಮಾನ್ಯ ಸರ್ಕಾರ ವಿರುದ್ಧ ಒಂದು ಹೋರಾಟ ಮಾಡೋಂಥ ಸಂದರ್ಭದಲ್ಲಿ ಆ ಹೋರಾಟನ ಧಿಕ್ಕರಿಸಿ ನಮ್ಮ ಬೇಡಿಕೆಗಳನ್ನ ಸೈಡಿಗೆ ಬಿಸಾಕಿ ಮತ್ತೆ ಮೊನ್ನೆ ಏಳನೇ ತಾರೀಕು ಹದಿಮೂರು ಸಾವಿರದ ನಾನ್ನೂರ ನಲವತ್ತ್ಮೂರು ಕೋಟಿ ದುಡ್ಡನ್ನ ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಯೂಸ್ ಮಾಡಿಕೊಟ್ಟಿದೆ. ಇಲ್ಲಿ ಕೆಲವ್ರಿಗೆ ಏನು ಕನ್ಫ್ಯೂಷನ್ ಅಂದರೆ ನಮ್ಮವರಿಗೆ ಸಿದ್ದರಾಮಯ್ಯರು ತಗೊಂಡಿರೋ ದುಡ್ಡು ಗ್ಯಾರಂಟಿ ಯೋಜನೆ ನಮಗೆ ಕೊಡ್ತಾರೆ, ನಮ್ಮ ಸಮುದಾಯಕ್ಕೆ ಅಂತ ಹೇಳ್ತಾರೆ. ನೋಡಿ, ಈ ದುಡ್ಡನ್ನ ನಮ್ಮ S C T S P ಫಂಡಲ್ಲಿ ದುಡ್ಡಲ್ಲಿ ತೆಗಿಯಂಗಿಲ್ಲ, ಜನರಲಲ್ಲಿ ತೆಗೆದು ಎಲ್ಲರಿಗೂ ಹಂಚಬೇಕು. ಯಾಕಂದ್ರೆ ಇದರಲ್ಲಿ ಇಷ್ಟೆಲ್ಲ ಗ್ಯಾರಂಟಿ ಯೋಜನೆಗಳು ಎಲ್ಲೂ ನಮ್ಮವ್ರಿಗೆ ಎಲ್ಲೂ ಆ ಒಂದು ಬೆನಿಫಿಟ್ಸ್ ಮುಟ್ಟಿಲ್ಲ, ಆಯ್ತಾ? ಅನ್ನ ಭಾಗ್ಯ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಆಯ್ತಾ? ಇವ್ರೇನು ಗ್ಯಾರಂಟಿ ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅದು ಯಾವುದೋ ತೀರಾ ಬಡವರಿಗೆ ಸಿಗೋಂಥದ್ದು ಎಲ್ಲೂ ತಲುಪಿಲ್ಲ. ಇವತ್ತು ನೀವು ದಿನನಿತ್ಯ ನೋಡ್ಬೋದು, ಇವತ್ತು ಎಲ್ಲದರಲ್ಲೂ ಟ್ಯಾಕ್ಸು ಮತ್ತು ಇವತ್ತು ಕರೆಂಟ್ ಬಿಲ್ಲು, ನೀರು ಬಿಲ್ಲು, ಮುಂದೆ ಏನು ಬರ್ತಿದೆ, ಇವತ್ತು ಏನು ಬರ್ತಾಯಿದೆ, ಈ ಥರ ಸಾಕಷ್ಟು ನೋವುಗಳನ್ನ ನಾವೆಲ್ಲ ಅನುಭವಿಸ್ತಾ ಇದ್ದೀವಿ ಬಂಧುಗಳೇ. ನಾನು ಹೇಳೋದಿಷ್ಟೇ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ದಯವಿಟ್ಟು ನಮ್ಮ ಸೊ ಹಾಗಾಗಿ ಈ ಒಂದು ಗ್ಯಾರಂಟಿ ಹೆಸರಲ್ಲಿ ದಲಿತರಿಗೆ ವಂಚನೆ ಮಾಡಿರುವ, ದಲಿತರ ನಿಧಿಗೆ ಕನ್ನ ಹಾಕಿರುವಂಥ ಕಾಂಗ್ರೆಸ್ ಸರ್ಕಾರ ಎಷ್ಟು ಮಟ್ಟಕ್ಕೆ ನಮಗೆ ಮೋಸ ಮಾಡ್ತಾರೆ ಅಂತ ಹೇಳಿದ್ರೆ, ಇವತ್ತು ಸಾಮಾನ್ಯ ಜನ ಬಡವರು ಐವತ್ತು ಸಾವಿರ ರೂಪಾಯಿ ಲೋನ್ ಅಪ್ಲೈ ಮಾಡಿದ್ರೆ ಐವತ್ತು ಸರಿ ಓಡಾಡಿದ್ರು ಅಂಬೇಡ್ಕರ್ ನಿಗಮದಲ್ಲಿ ಅವ್ರಿಗೆ ಸಾಲ ಸಿಗ್ತಾ ಇಲ್ಲ. ಇವತ್ತು ಐರಾವತ ಕಾರ್ ಲೋನ್ ಇಲ್ಲ. ಒಂದು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ ಒಂದು ತಾಲೂಕಲ್ಲಿ ಒಂದೇ ಒಂದು ಕಾರ್ ಲೋನ್ ಕೊಡ್ತಾರೆ. ಅಲ್ಲಿ ಸುಮಾರು ನಾವು ದಲಿತರು ಒಂದು ಕಾನ್ಸ್ಟಿಟ್ಯೂನ್ಸಿಲಿ ಅರವತ್ತರಿಂದ ಎಪ್ಪತ್ತು ಸಾವಿರ ಜನ ಇರ್ತೀವಿ. ಆ ಒಂದು ಕಾರ್ ಲೋನ್ ತೊಗೊಂಡು ಏನು ಮಾಡಿ ಏನು ಮಾಡೋಕ್ಕಾಯ್ತದೆ? ಸೊ ಈ ಥರ ನೂರೆಂಟು ಸಮಸ್ಯೆಗಳು ಎದುರು ನೋಡ್ತಾ ಇದ್ದೀವಿ. ಇವತ್ತು ಎಲ್ಲ ಕೆಲವು ದಲಿತ ಸಂಘಟನೆ ಮುಖಂಡರು ದಯವಿಟ್ಟು ಇದ್ರ ಬಗ್ಗೆ ವಾಯ್ಸ್ ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ನಮಗೆ ದಲಿತರಿಗೆ ತುಂಬ ತೊಂದರೆ ಆಗುತ್ತೆ. ಒಂದು.